ಕಾಪು ಪುರಸಭೆಯ ಮೇ ತಿಂಗಳ ಸಾಮಾನ್ಯ ಸಭೆಯು ಮೇ 28ರಂದು ಪುರಸಭಾಧ್ಯಕ್ಷ ಹರಿಣಾಕ್ಷಿ ದೇವಾಡಿಗ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. 23 ಸದಸ್ಯ ಬಲದ ಪುರಸಭೆ ಬುಧವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಬಿಜೆಪಿ 8, ಜೆಡಿಎಸ್ 1, ಎಸ್ಡಿಪಿಐ 2 ಮತ್ತು ಸದಸ್ಯರು ಮಾತ್ರ ಭಾಗವಹಿಸಿದರು. ಉಳಿದಂತೆ ಕಾಂಗ್ರೆಸ್ನ ಚುನಾಯಿತ 7, ನಾಮನಿರ್ದೇಶಿತ 5, ಎಸ್ಡಿಪಿಐ 1 ಮತ್ತು ಬಿಜೆಪಿ 4 ಮಂದಿ ಸದಸ್ಯರು ಗೈರು ಹಾಜರಾಗಿದ್ದರು. ಎಸ್ಡಿಪಿಐನ ಇಬ್ಬರು ಸದಸ್ಯರು ಮತ್ತು ಬಿಜೆಪಿಯ ಕೆಲವು ಸದಸ್ಯರು ನಿಗದಿತ ಸಮಯಕ್ಕೆ ಸಭೆಗೆ ಹಾಜರಾಗಿದ್ದು, ಕೆಲವರು ಅರ್ಧ ಗಂಟೆ ತಡವಾಗಿ ಸಭೆಗೆ ಆಗಮಿಸಿದರು. ಬಳಿಕ ಕೋರಂ ಲೆಕ್ಕಾಚಾರ ನಡೆಸಿ ಸಭೆ ಆರಂಭಿಸುತ್ತಿದ್ದಂತೆ ಎಸ್ಡಿಪಿಐನ ಮಹಿಳಾ ಸದಸ್ಯೆ ಸಹಿ ಹಾಕದೆ ಸಭೆಯಿಂದ ನಿರ್ಗಮಿಸಿದ್ದು, ಪುರುಷ ಸದಸ್ಯ ಸಹಿ ಹಾಕಿ ಮತ್ತೆ ಬರುವೆನೆಂದು ಹೇಳಿ ನಿರ್ಗಮಿಸಿದ್ದಾರೆ. ಒಟ್ಟಾರೆಯಾಗಿ ಮಳೆಗಾಲದ ಸಂದರ್ಭದಲ್ಲಿ ಎದುರಾಗುವ ಅನೇಕ ಸಮಸ್ಯೆಗಳ ಚರ್ಚೆಗಳ ಬಗ್ಗೆ ಚರ್ಚಿಸುವ ಬದಲು ಸದಸ್ಯರು ತಮ್ಮ ತಮ್ಮ ನಡುವೆ ಕಿತ್ತಾಟವೇ ಸಭೆಯಲ್ಲಿ ಮುಖ್ಯವಾಗಿತ್ತು. ಮುಖ್ಯಾಧಿಕಾರಿ ನಾಗರಾಜ್ ಸಿ ಮಾತನಾಡಿ, ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಹಾಜರಾತಿ ಕೊರತೆ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಮಳೆಗಾಲದಲ್ಲಿ ಕೈಗೆತ್ತಿಕೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳು, ತುರ್ತು ಕಾಮಗಾರಿಗಳು, ಅಭಿವೃದ್ಧಿ ವಿಚಾರದ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಯಬೇಕಿದೆ. ಆದರೆ ಸಭೆಯಲ್ಲಿ ಸದಸ್ಯರು ಗೈರು ಹಾಜರಾಗಿರುವುದರಿಂದ ಅಭಿವೃದ್ಧಿಗೆ ಹಿನ್ನಡೆ ಉಂಟಾಗುತ್ತಿದೆ ಎಂದರು.
ಕಾಪು ಪುರಸಭೆ ವ್ಯಾಪ್ತಿಯಲ್ಲಿ ಎನ್ಜಿಟಿ ಹಾಗೂ ಎಸ್ಡಿಎಂ you 2.0 ಅನುದಾನದಲ್ಲಿ ಮಂಜೂರಾಗಿರುವ ಜಲಶುದ್ಧಿ.
ಅವ್ರು ಅರ್ಧದಲ್ಲಿ ಹಾಕಿದ್ರು, ಸೈನ್ ಹಾಕಿದ್ರು, ಹೋದ್ರು. ಆದ್ಮೇಲೆ ನಾವು ಜವಾಬ್ದಾರಿ ಇದ್ದವರ
ಹೇಗೆ ಜವಾಬ್ದಾರಿ ಮೇಡಮ್? ಈಗ ಸೈನ್ ತಗೊಳ್ಳಾರ್ದೇನೆ ನೀವು ಮೀಟಿಂಗ್ ಪಾಸ್ ಆದ ನಂತರ ಅಲ್ಲ, ಕೇಳಿದೆ.
ಮೀಟಿಂಗ್ ಆದ್ಮೇಲೆ ಅವರೆಲ್ಲ ನಿಲ್ಬೇಕು ಅಂತ ಹೇಳಿದ್ದಾರೆ.
ಸೈನ್ ಆದ ನಂತರ
ಎಲ್ಲ ಮೀಟಿಂಗ್ ಸೈನ್ ಆಗದೆ ಹೋಗ್ಲಿಕ್ಕೆ ಆಗುದಿಲ್ಲ. ನಾವು ಸೈನ್
ಅಲ್ಲ ಮೇಡಮ್, ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ. ನಾನು ಕೆಲವೊಂದು ನೋಡ್ಬಿಟ್ಟು ಹೇಳ್ತಿರ್ತೀನಿ. ನಾವೇನು ನಮ್ಮದೇ ವಿವೇಚನೆ ತಕೊಂಡು ನಿಮ್ಗೆ ಹೇಳ್ತಿರೋದಿಲ್ಲ.
ನಾನು ಸಹ ಅದೇ ವಿವೇಚನೆ ತಗೊಂಡು ಹೇಳಿದ್ದು. ಮೊನ್ನೆ ಅದೇ ಮಾರಿಗುಡಿ ವಿಷಯದಲ್ಲಿ ಏನಾಗಿದೆ, ಸತೀಶ್ ಅಣ್ಣ ಇದು ಹೋದ್ರು, ಕಿರಣ್ ಅಣ್ಣ ಇದು ಹೋದ್ರು, ಸೈನ್ ಆಲ್ರೆಡಿ ಆಗಿದೆ.
ಆಯ್ತು, ನಡೆಸ್ಕೊಡ್ತೀವಲ್ಲ.
ನಾನು ಅಲ್ಲ, ಅದಕ್ಕೆ ಹೇಳಿದ್ದು ಸರ್, ಮತ್ತೆ ಅದು ಇಶ್ಯೂ ಆಗ್ತದೆ, ಮತ್ತೆ ಕೋಳಿ ಜಗಳ ಅಂತ ಬಂತು ಅದು.
ಇಶ್ಯೂ ಆಗ್ತದೆ ಅಂತಂದ್ರೆ ನೀವು ಧೈರ್ಯವಾಗಿ ಎದುರಿಸ್ಬೇಕದು ನೀವು.
ನಾವು ಎದುರಿಸ್ತಾ ಇದ್ದೇವಲ್ಲ.
ಯಾಕಂದ್ರೆ ಇಲ್ಲಿ ನಾವು ಈ ಬಗ್ಗೆ ನಾವು ಬಹಳಷ್ಟು ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಯಾಕೆಂದ್ರೆ ಯಾವುದೇ ಒಂದು ಪುರಸಭೆಯ ವ್ಯಾಪ್ತಿಯಲ್ಲಿ ಆಗಿರುವಂತಹ ಅಭಿವೃದ್ಧಿಗೆ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ಎಲ್ಲರೂ ಒಮ್ಮತ ಇರಬೇಕು. ಯಾಕಂದ್ರೆ ಆರೋಗ್ಯಕರವಾದಂಥ ಚರ್ಚೆ ಆಗಲಿ, ಎಲ್ಲಿ ಹೊಂದಾಣಿಕೆಯ ವ್ಯತ್ಯಾಸ ಉಂಟು, ಏನು ಕೌನ್ಸಿಲ್ ಮತ್ತು ಅಧಿಕಾರಿ ವರ್ಗದವರಲ್ಲಿ ವ್ಯತ್ಯಾಸ ಉಂಟಾ, ಅಥವಾ ಇವತ್ತು ಸದಸ್ಯರು ಬಾರದೇ ಇರಲಿಕ್ಕೆ ಕಾರಣ ಏನು, ಇದರ ಬಗ್ಗೆ ನಾವು ಗಂಭೀರವಾದಂತಹ ಚಿಂತನೆ ಮಾಡಬೇಕಾಗಿದೆ. ಇದರ ಬಗ್ಗೆ ಮಳೆಗಾಲದ ಸಂದರ್ಭ ಬಹಳಷ್ಟು ವಿಷಯಗಳ ಬಗ್ಗೆ ಗಂಭೀರವಾದಂತಹ ಚರ್ಚೆ ಆಗಲಿಕ್ಕಿದೆ. ಈ ಸಭೆಯಲ್ಲಿ ಈ ರೀತಿ ಆದರೆ ನಾವು.